ಆಗಿದೆ. ಸುಮಾರು 76 ಲಕ್ಷದಲ್ಲಿ ಆ ಮೂರು ಕೊಠಡಿಗಳು ನಿಮಗೆ ಸಿಗ್ತದ. ಇನ್ನೊಂದು ತಮಗೆಲ್ಲರ ಗಮನಕ್ಕಿರಲಿ, ಸುಮಾರು 4 ಕೋಟಿಗೂ ಹೆಚ್ಚು ಆಲ್ರೆಡಿ ಟೆಂಡರ್ ಹಂತದಲ್ಲಿ ನಮ್ಮ ಕಾಮಗಾರಿಗೆ ಅನುಮೋದನೆಯನ್ನು ಸಹಿತ ಕೊಟ್ಟಿದ್ದಾರೆ. ಅದು ಸಹಿತ ನಮ್ಮ ಕಾಲೇಜಿನಲ್ಲಿ ಕೆಲಸಗಳು ಪ್ರಾರಂಭ ಆಗ್ತದ. ಭಾಳ ಒಳ್ಳೆಯ ಕೆಲಸಗಳನ್ನು ಸಹಿತ ಆಗ್ತದ. ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ಕೊರಗಿಲ್ದನೆ ಆಗುವಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಇರದೇ ಇರುವಂಗ ನಮ್ಮ ಕಾಲೇಜಿನಲ್ಲಿ ಅವರಿಗೆ ಸೌಲಭ್ಯವನ್ನು ಒದಗಿಸಿಕೊಡುವಂಥ ಕೆಲಸನೂ ಸಹಿತ ನಾನು ಮಾಡ್ತೀನಿ. ಇನ್ನೊಂದು ಬೇಡಿಕೆ ಇಟ್ಟಿದ್ರು, ನಾವು ನೆನಪು ಹಾರ್ಬಿಟ್ಟು ಒಂದು ಬಸ್ ಸ್ಟ್ಯಾಂಡದ್ದೊಂದು ಹೇಳಿದರು, ಮಳೆ ಚಾಲು ಆದ ಕೂಡಲೇ ನೆನಪು ಬರಕತ್ತು. ಅದನ್ನು ಸಹಿತ ನಮ್ಮ ಕಾಂಟ್ರಾಕ್ಟ್ರಿಗೆ, ನಮ್ಮ RS Patil ಅವ್ರಿಗೆ ಹೇಳ್ತೀನಿ, ನಮ್ಮ ಶಾಸಕರ ಅನುದಾನದಲ್ಲಿ ತೆಗೆದು ಕೊಡ್ತೀನಿ, ಸಾಧ್ಯ ಆದರೆ ಅದನ್ನು ಪ್ರಾರಂಭ ಮಾಡಿರಿ ಅಂತಲೂ ಸಹಿತ ಕೇಳ್ಕೊತೀನಿ. ಅದನ್ನು ಕೊಡುವಂಥ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ. ಅದು ಯಾಕೋ ಅವ್ರು ನೆನಪು ಹಾರ್ಬಿಟ್ಟು ಮಧ್ಯದಲ್ಲಿ, ಅದೇ ಮೊದಲು ಬೇಡಿಕೆ ಇತ್ತು. ಜಗದ್ದೊಂದು ಏನು ಪ್ರಾಬ್ಲಮ್ ಆಗ್ತಿದೆ ನೋಡೋಣ, ಬಟ್ ಸಾಧ್ಯ ಆದಷ್ಟು ಮಾಡಿಕೊಟ್ಬಿಡು ಅನ್ನೋ ಒಂದು ವಿಚಾರ. ಯಾಕಂದ್ರೆ ಮಳೆ ಬಂತೀಗ ನಿಮ್ಮ ಕಾಲೇಜ್ ಬಿಟ್ಕೊಳ್ಳೆ ಮತ್ತು ತೋರಿಸ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ, ಅದನ್ನು ಸಹಿತ ಮಾಡಿಕೊಡುವಂಥದ್ದು. ಇನ್ನೊಂದು ಬಸ್ ಸ್ಟಾಪ್ ಮೋಸ್ಟ್ಲಿ ಇದೆ, ಬಸ್ ಸ್ಟಾಪಿಂದ ಏನು ತೊಂದರೆ ಇಲ್ಲ, ಅದು ಸಹಿತ ಆಗ್ತದೆ. ಬಹುಶಃ ನಮ್ಮೆಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಬರುವಂಥ ದಿನದಲ್ಲಿ ಒಂದು ಮಾದರಿಯ ಕಾಲೇಜು ಆಗ್ತದೆ ಅಂಥೇಳಿ ತಮ್ಮಲ್ಲಿ ಕೇಳಿಕೊಂಡು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಮನವನ್ನು ಕೊಡಿ. ಇವತ್ತಿನ ದಿನಮಾನದಲ್ಲಿ ಭಾಳ ಕಾಂಪಿಟೇಷನ್ ಯುಗವಾಗಿದೆ. ಇವತ್ತು ಒಂದು ವರ್ಷ ನಮ್ದು ಏನಾದ್ರು ತಡ ಆಯ್ತು ಅಂದರೆ ನಾವು ನೌಕರಿ ತಗೋಲಿಕ್ಕೆ ಅಥವಾ ನಮ್ಮ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಒಂದು ವರ್ಷ ತಡ ಆದರೆ ಸುಮಾರು ಎಷ್ಟೋ ಲಕ್ಷ ಅಂದರೆ 20-25 ಲಕ್ಷದಷ್ಟು ವಿದ್ಯಾರ್ಥಿಗಳು ವಾಪಸ್ ನಿಮಗೆ ಕಾಂಪಿಟೇಷನ್ ಕೊಡುವಂಥದ್ದನ್ನು ಸಿಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ರತಿ ವರ್ಷವೂ ಸಹಿತ ಮುಂದೂಡುವಂಥದ್ದಾಗಲಿ ಮುಂದೆ ಹೋಗುವಂಥದ್ದಾಗಲಿ, ಅದೇ ವರ್ಷ ನಮ್ಮ 3 ವರ್ಷದ ಏನು ಡಿಗ್ರಿ ಮಾಡ್ತೀವಿ ಆ ವರ್ಷನೇ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕು. ಮುಂದೆ ಉಳಿದಿರುವಂಥ ಒಂದು ವರ್ಷದಲ್ಲಿ ನಾವು ಏನು ಮಾಡಬೇಕಾಗಿದೆ, ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸುವಂಥದ್ದು ಒಂದು ವರ್ಷ ಬಿಟ್ಟರೆ 2 ವರ್ಷದಲ್ಲಿ ನಮ್ಮ ಗುರಿಗೆ ತಲುಪುವಂಥ ಕೆಲಸನೂ ಸಹಿತ ಇವತ್ತು ಮಾಡಬೇಕಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಈ ಸಿಕ್ಕಂಥ 3 ವರ್ಷ ಭಾಳ ದೊಡ್ಡ ಅವಕಾಶ ಇದು. ಭಾಳ ಅಂದರೆ ನಾವೆಲ್ಲರೂ BA ಅಂದ್ಕೂಡಲೇ ಭಾಳ.
ಇದು ನನ್ನ ಲಾಸ್ಟ್ ಏನದು ಇನಾಗ್ರೇಷನ್ ಫಂಕ್ಷನ್. ನಾನು ಮುಂಡ್ರಿಗಿ ನನ್ನ ಊರು, ಭಾಳ ಹೆಮ್ಮೆಯಿಂದ ಮತ್ತು ಪ್ರಾಮಾಣಿಕವಾಗಿ ನಾನು ದುಡಿದಿದ್ದೇನೆ. ಇಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರ ಆಶೀರ್ವಾದವಿದೆ ಮತ್ತು ಎಲ್ಲರೂ ನನ್ನನ್ನು ಪ್ರೀತಿಯಿಂದ ಮಾರ್ಗದರ್ಶನ ನೀಡಿದ್ದಾರೆ. ವೇದಿಕೆ ಮೇಲೆ ಎಲ್ಲ ಹಿರಿಯರು ನನಗೆ ಪ್ರೀತಿಯ ಮಾರ್ಗದರ್ಶನ ನೀಡಿದ್ದಾರೆ ಮತ್ತು ಪತ್ರಕರ್ತ ಮಿತ್ರರು ಕೂಡ ನನಗೆ ಸಾಕಷ್ಟು ಪ್ರೇರಕರಾಗಿದ್ದಾರೆ. ನನ್ನ ವಿದ್ಯಾರ್ಥಿಗಳಿಗಂತೂ ನಾನು ಭಾಳ ಪ್ರೀತಿ. ಅವರು ಉಜ್ವಲ ಭವಿಷ್ಯ ಅವರು ಆಗಬೇಕು ಅನ್ನೋದು ನನ್ನ ಆಸೆ. ಕಾಲೇಜು ಸಾಕಷ್ಟು ಬೆಳೆದಿದೆ, ನ್ಯಾಕ್ ಆಯಿತು. ಎಲ್ಲ ನನ್ನ ಹಿಂದಿನ ಈಗಾಗಲೇ ಟ್ರಾನ್ಸ್ಫರ್ ಆಗಿ ಹೋದವರು ಮತ್ತು ಇಲ್ಲಿರುವಂಥ ಎಲ್ಲ ನನ್ನ ಅತಿಥಿ ಸನ್ಮಿತ್ರರು ಅದಕ್ಕೆ ಸಹಕಾರ ನೀಡುವಂಥ ಕೆಲಸ ಮಾಡಿದರು. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ ಅಣ್ಣಾರೇ, ಕಾಲೇಜದ್ದು ಏನು 12B ಅಂತ ಬರ್ತೈತೆ ರೀ, 2F ಅದ, 12B ಕಾಲೇಜನ್ನು ಇದನ್ನು ನಾವು ಮಾಡಿದ್ವಿ. ಅದು ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಸೆಂಟ್ರಲ್ ಫೈನಾನ್ಸ್ ಅಸಿಸ್ಟೆನ್ಸ್ ಸಿಗ್ತೈತೆ 12B ಆಗೋದ್ರಿಂದ. ಈಗಾಗಲೇ ನಮ್ಮ ಸಾಹೇಬರು ಹೇಳಿದರು, ಈಗಾಗಲೇ 4 ಕೋಟಿ ನಮ್ಗೆ ಅನುದಾನ ಇದೆ. ಅದನ್ನು ಕೂಡ ನಮ್ಮ ಬಿಲ್ಡಿಂಗು ಭಾಳ ಚೆನ್ನಾಗಿ ನನಗೆ ಇನ್ನೊಂದು ಆಸೆ ಏನಿತ್ತಂದ್ರೆ ಆ ಭಾಗದ್ದು ಒಂದು ಪೂರ್ಣ ಪ್ರಮಾಣದಾಗ ಕೂಡಿದ್ರೆ ಚೆಂದ ಆಗ್ತಿತ್ತು ನನಗೆ. ಆದರೆ ಕೆಲವೊಂದು ಇಂಜಿನಿಯರಿಂಗ್ ತಾಂತ್ರಿಕ ದೋಷದಿಂದ ಅವನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನು ಇಂಜಿನಿಯರು ಹೇಳಿದರು. ಅದು ಮುಂದೆ ನಮ್ಮ ವೇದಿಕೆ ಮೇಲೆ ಅಂತ ಹಿರಿಯರು ಅದನ್ನು ದಯವಿಟ್ಟು ಏನಾದರೂ ಮಾಡಿ ಅದನ್ನು ಕೊಡಿಸುವಂಥ ಕೆಲಸ ಮಾಡಿದ್ರೆ ವಾಸ್ತು ಸರಿಯಾಗತ್ತಂತ ನನ್ನ ಒಂದು ಭಾವನೆ. ಯಾಕಂದರೆ ಭಾಳ ದಿವಸ ನಮ್ಗೆ ಆಸೆ ಏನಂದ್ರೆ ಅದನ್ನು ಕೂಡಿಸ್ಬೇಕು ಅದು ಬಿಲ್ಡಿಂಗನ್ನು. ಆಮೇಲೆ ಜಾಗ ವೇಸ್ಟ್ ಆಗಬಾರ್ದು, ಇಲ್ಲಿ ಜಾಗ ವೇಸ್ಟ್ ಆಗ. ಯಾಕಂದ್ರೆ ಪೂಜ್ಯರು ನಿನ್ನೆ ನಾ ಪೂಜ್ಯರ ಬಳಿ ಭೇಟಿಯಾಗಿ ಹೋಗಿದ್ದೆ. ಇಲ್ಲರಪ್ಪ ನಮ್ಮದು ಏನು ಜಾತ್ರಾ ಕಮಿಟಿ ಮೀಟಿಂಗ್ ಐತಿ, ಹೀಗಾಗಿ ಬರೋಕ್ಕಾಗುತ್ತಿಲ್ಲ, ಬೆಳಿಗ್ಗೆ ಫೋನ್ ಮಾಡ್ರಿ. ಮತ್ತು ಬೆಳಿಗ್ಗೆ ಅವ್ರಿಗೆ ಶಿಷ್ಯರಿಗೆ ಫೋನ್ ಮಾಡಿದೆ, ಗಂಗಾಧರ ಹಿರೇಮಠರಿಗೆ. ಇಲ್ಲರಿ ಅಪ್ಪ ಅವ್ರದ್ದು ಜಾತ್ರಾ ಕಮಿಟಿ ಮೀಟಿಂಗ್ ಐತಿ, ಅವ್ರು ಬರೋಕ್ಕಾಗಂಗಿಲ್ಲ ಅಂತಂದ್ರು. ಇರಲಿ, ಶ್ರೀಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದೆ, ಅದ್ರ ಬಳಿ ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಈಗಾಗಲೇ 65 ಕೋಟಿ ಅನುದಾನದ ಒಂದು ಇದನ್ನು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ನಾವು ಈಗಾಗಲೇ ಇಲಾಖೆ ಕಳಿಸಿದ್ವಿ. ನಮ್ಮ ಇವರು ಕೂಡ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಒಬ್ಬ ಸದಸ್ಯರಂತ ಶ್ರೀ ಹೇಮಂತ್ ಗೌಡರು ಕೂಡ ಅದನ್ನು ನಮ್ಮ ಎಚ್.ಕೆ. ಪಾಟೀಲ್ ಸಾಹೇಬರು ಮಿನಿಸ್ಟರ್ ಕಡೆನೂ ಓದು ಅದನ್ನು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ಕಳಿಸುವಂಥ ಕೆಲಸನೂ ಕೂಡ ಅವರು ಮಾಡಿದ್ದಾರೆ. ಹೀಗಾಗಿ ಮುಂದೆ ಇದೊಂದು ಕಂಪೌಂಡ್ ವಾಲ್ ಆತಂದ್ರೆ ಭಾಳ ಚೆನ್ನಾಗಿರುತ್ತದೆ. ಆದರೆ ನನಗೆ ಇನ್ನೊಂದು ಏನಂದ್ರೆ ನಮ್ಮ ಸಾಹೇಬ್ರ ಕಡೆ ಮತ್ತು ವೇದಿಕೆ ಮೇಲೆ ಹಿರಿಯರ ಕಡೆ ಕೇಳ್ಕೊಂಡು ಅಂದ್ರೆ ಹುಡುಗರಿಗೆ ಬಸ್ಸಿನ ಪ್ರಾಬ್ಲಮ್ ಭಾಳ ಅದ ಸರ್. ದಯವಿಟ್ಟು, ಯಾಕಂದ್ರೆ ಮಧ್ಯಾಹ್ನ 1:30ರಿಂದ ಮುಗೀತಂದ್ರೆ ಒಮ್ಮೆಲೆ 4:30ಗೆ ಹೋಗ್ಬೇಕು. ನಮ್ಮ ಕ್ಲಾಸ್ 1:30 ಹಿಂಗೆ ಮುಗಿತಾವು, 4:30ಗೆ ಹೋಗುವಂಥ ಪರಿಸ್ಥಿತಿ ಬೇಕು. ಆ ಕಾರಣಕ್ಕೆ ನಾವು ಮಕ್ಕಳ ಒಂದು ಸರ್ವೆ ಮಾಡಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಅಂದ್ರೆ ಬಸ್ಸಿನ ಸವಲತ್ತನ್ನು ತಾವು ಮಾಡಿಕೊಡ್ಬೇಕು. ಹಾಸ್ಟೆಲ್ದಂತೂ ನಮ್ಗೆ ಸಾಕಷ್ಟು ಸವಲತ್ತು ಅದ, ಅದ್ರಾಗ ಎರಡು ಮಾತಿಲ್ಲ. ಆದ್ರೆ ಬಸ್ಸಿನ ಸವಲತ್ತು ಒಂದು ಆಗಬೇಕು. ಮತ್ತು ಇನ್ನೊಂದು ಆಸೆ ಏನಂತಂದ್ರೆ ಈಗಾಗಲೇ ತಾವು ಹೇಳಿದ್ರಿ ಒಂದು ಸಲ ಏನಂದ್ರೆ ಮಕ್ಕಳಿಗೆ ಒಂದು ದಿವಸದ ಕಾರ್ಯಾಗಾರವನ್ನು ಸ್ಪರ್ಧಾತ್ಮಕ ಚಟುವಟಿಕೆ ಕಾರ್ಯಾಗಾರವನ್ನು ತಾವು ಮಾಡಬೇಕು. ಮತ್ತು ನಾ MLA ಇರೋದ್ರಾಗ ಒಬ್ಬರಾದರೂ KAS IAS ಆಗಬೇಕು ಅನ್ನೋ ಒಂದು ಮನದ ಇಂಗತಿಯನ್ನು ಕೂಡ ತಾವು ಇದು ಮಾಡಿದ್ರಿ. ಅದು ಸಾಧ್ಯ ಇದ್ರೆ ಅದೊಂದು ದಿವಸದ ಕಾರ್ಯಕ್ರಮವನ್ನು <laughs> ಅದು ಮಾಡೋದು. ಆಮೇಲೆ ಇನ್ನೊಂದು ನಮ್ಮ ಸರ್ಕಾರದ ಆದೇಶ ಏನು, ಜಾನಪದ ಜಾತ್ರೆ ಬರ್ತಾರೆ ಸರ್. ಹಾಂ.